Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇವತ್ತು ಮತ್ತೆ ನಾಳೆ ಮಾತ್ರ ಇರುತ್ತೆ ಅಂತ ಹೇಳ್ತೀನಿ. ಇನ್ನು ಟೂ ಡೇಸ್ ಇದೆ ಈ ಒಂದು three hundred rupees offer expiry ಆಗೋದಿಕ್ಕೆ. ಸೊ ಎರಡು ತಾರೀಕಿದೆ, ಲೈಕ್ ಇವತ್ತು ನೈನ್, ನಾಳೆ ಟೆಂತ್. ಸೊ ನಾಳೆ ಒಳಗಡೆ ಯಾರೆಲ್ಲ ರೀಡಿಂಗ್ ತಗೊಂತೀರಾ ಅಂತವ್ರಿಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ನಾನು ಇಟ್ಟಿದ್ದೀನಿ. ಸೊ ಟೆಂತ್ ಆದ್ಮೇಲೆ ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ ಯಾವುದೇ ಕಾರಣಕ್ಕೂ ನಾನು ಕಂಡಕ್ಟ್ ಮಾಡೋದಿಲ್ಲ ಅಂತ ನಾನು ಇವಾಗ ಅನ್ಕೊಂಡಿದ್ದೀನಿ. ಓಕೆ, ಸೊ ಇನ್ನು ಟೂ ಡೇಸ್ ಇದೆ ಈ ಒಂದು ಆಫರ್ ಎಕ್ಸ್ಪೈರಿ ಆಗೋದಕ್ಕೆ. ಸೊ ರೀಡಿಂಗ್ ಬೇಕು, ಕನ್ಸಲ್ಟೇಷನ್ ಬೇಕು, ತುಂಬಾ ಕ್ವಶನ್ಸ್ ಕೇಳಬೇಕು, ತುಂಬಾ ಹೊತ್ತು ಮಾತಾಡ್ಬೇಕು ಅಂದ್ರೆ ಈ ಒಂದು ವಿಡಿಯೋ ನಿಮಗಾಗಿ ಅಂಡ್ ಈ ಒಂದು ರೀಡಿಂಗ್ ನಿಮಗೋಸ್ಕರ ಇರುತ್ತೆ. ಸೊ ಯಾರೆಲ್ಲ ಪಾಪ ಆಲ್ರೆಡಿ ಪೇ ಮಾಡಿದಿರಾ, ಟೂ ಡೇಸ್ ಇಂದ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಬ್ಬ ಅಂತ ಹೇಳಿ ಅಲ್ಲಿ ಇಲ್ಲಿ ಟ್ರಾವೆಲಿಂಗ್ ಮಾಡ್ತಾ ಇದ್ದೆ. ಸೊ ಕೆಲವು ಜನಕ್ಕೆ ನಾನು ಆಲ್ರೆಡಿ ರಿಫಂಡ್ ಕೂಡ ಕೊಟ್ಟಿದ್ದೀನಿ. ಸೊ ಯಾರಿಗೆಲ್ಲ ರಿಫಂಡ್ ಆಗಿಲ್ಲ, ಸೊ ಮ್ಯಾಮ್ ನಿಮ್ಗೆ ನಾನು ನಾನೇನಾದ್ರೂ ರೀಡಿಂಗ್ಸ್ ಮಿಸ್ ಮಾಡಿದ್ರೆ ನೀವು ನನ್ಗೆ ಇವತ್ತು ಕಾಲ್ ಮಾಡಬಹುದು. ನಿಮ್ಮ ಎಲ್ಲರಿಗೂ ರೀಡಿಂಗ್ಸ್ ನಾನು ಹೇಳ್ತೀನಿ. ಓಕೆ, ಸೊ ಯಾವತ್ತು ನನ್ನ ಬೈಕೊಂಬೇಡಿ ನಾನು ಏನಾದ್ರೂ ಕಾಲ್ ಮೆಸೇಜ್ಗೆ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ, ಯಾಕಂದ್ರೆ ನಾನು ಟ್ರಾವೆಲಿಂಗ್ ಮಾಡ್ತಾ ಇರ್ತೀನಿ ಬೇರೆ ಬೇರೆ ಕಡೆ. ಸೊ ಹಾಗಾಗಿ ನಾನು ಕೆಲವೊಂದು ಸತಿ ರಿಪ್ಲೈ ಮಾಡೋದಿಲ್ಲ, ಬಟ್ ಡೆಫಿನೆಟ್ಲಿ ನಾನೇ ಕಾಲ್ ಬ್ಯಾಕ್ ಮಾಡಿರೋದಿದೆ, ನಾನೇ ಮೆಸೇಜ್ ಮಾಡಿರೋದಿದೆ. ಸೊ ಹಾಗಾಗಿ ನಿಮ್ಮ ಅಮೌಂಟ್ ನೀವೇನ್ ನಂಗೆ ಪೇ ಮಾಡಿರ್ತೀರಾ ಅದು ಕಂಪ್ಲೀಟ್ ಸೇಫ್ ಆಗಿರುತ್ತೆ. Okay, so yes guys, so ಈ ಒಂದು ವಿಡಿಯೋ ಯಾರಿಗ್ ರೆಸೊನೇಟ್ ಆಗತ್ತೆ ಅಂದ್ರೆ, ಸೊ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಈ ಒಂದು ವಿಡಿಯೋ ನಿಮ್ಮ ಪಾರ್ಟ್ನರ್ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ, ಅವರ ಜೀವನದಲ್ಲಿ ನೀವೆಷ್ಟು ಇಂಪಾರ್ಟೆಂಟ್ ಇದ್ದೀರಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅವರ ಜೀವನದಲ್ಲಿ, ಎಷ್ಟು ಪ್ರಿಯಾರಿಟಿ ಮಾಡ್ತಾ ಇದ್ದಾರೆ ಅಂಡ್ ಅವ್ರಿಗೆ ನೀವು ಅಂತ ಬಂದಾಗ ಯಾವ ರೀತಿಯ ಫೀಲಿಂಗ್ಸ್ ಇದೆ, ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card seven of cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೆವೆನ್ ಆಫ್ ಕಪ್ಸ್ ಇದೆ bottom of the card and I have King of Cups. Okay, Ten of Swords, Two of Swords, Seven of Swords. Okay okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ, ಅವರು ನಿಮ್ಮನ್ನ ಎಷ್ಟು ಪ್ರೀತಿಸ್ತಾರೆ, ನಿಜವಾಗ್ಲೂ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ, ಲವ್ ಇದೆಯಾ, ಕೇರ್ ಇದೆಯಾ, ಕಾಳಜಿ ಇದೆಯಾ ಅಂತ ಅಂದ್ರೆ ಕಿಂಗ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. So this person is definitely feeling very happy ಆ ಒಂದು ವ್ಯಕ್ತಿ ನೀವು ಅವ್ರ ಜೊತೆಗೆ ಕನೆಕ್ಟ್ ಆಗಿರೋದಕ್ಕೆ. ಅಂಡ್ ತುಂಬಾ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಾರೆ, ಪ್ರೀತಿಸ್ತಾರೆ, ಲವ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಅಂಡ್ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಓವರ್ ಪೊಸೆಸಿವ್ನೆಸ್ ಅಂತ ಹೇಳ್ಬೋದು. ಸೊ ನಿಮ್ಮ ಪ್ರೀತಿ ಆಗಿರ್ಲಿ, ನಿಮ್ಮ ಮಾತುಗಳಾಗಿರ್ಲಿ, ನಿಮ್ಮ ಪ್ರಿಯಾರಿಟಿ ಆಗಿರ್ಲಿ, ಅವ್ರಿಗೆ ಮಾತ್ರ ನೀವು ಕೊಡ್ಬೇಕು ಅನ್ನೋ ಒಂದು ಓವರ್ ಪೊಸೆಸಿವ್ನೆಸ್ ಅಂತೂ ನಾನು ನೋಡ್ತಾ ಇದ್ದೀನಿ. ಸೊ ಕೆಲವೊಂದು ಕ್ಷಣಗಳೆಲ್ಲ ಅಥವಾ ಕೆಲವೊಂದು ದಿನಗಳೆಲ್ಲ ನೀವು ನಿಮ್ಮ ಪಾರ್ಟ್ನರ್ ನಿಮಗೆ ಆ ಒಂದು ವಿಚಾರವಾಗಿನೇ ನಿಮ್ಮ ಹತ್ರ ಜಗಳ ಮಾಡಿರೋದಿದೆ, ನಿನ್ನ ಪ್ರೀತಿ ನೀನ್ ಏನ್ ನನ್ ಜೊತೆಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ಯಾ, ಅಥವಾ ಯಾರ ಜೊತೆ ಅಂದ್ರೆ ಈ ಒಂದು ವ್ಯಕ್ತಿಗೆ ಇವನ್ ನಿಮ್ಮ ಫ್ರೆಂಡ್ಸ್ ಜೊತೆ ಆಚೆ ಹೋದ್ರು ಟೈಮ್ ಸ್ಪೆಂಡ್ ಮಾಡಿದ್ರು ಅವ್ರ ಬಗ್ಗೆ ನೀವು ಅವ್ರ ಅವ್ರ ಹತ್ರ ಮಾತಾಡ್ತಾ ಇದ್ರು ಈ ಒಂದು ವ್ಯಕ್ತಿ ಈ ಒಂದು ವ್ಯಕ್ತಿಗೆ ಅದನ್ನ ಸಹಿಸ್ಕೊಂಡಿರೋದಿಕ್ಕಾಗಲ್ಲ, ತಡೆಯೋದಿಕ್ಕಾಗೋದಿಲ್ಲ. ಸೊ ಅಷ್ಟು ಓವರ್ ಪೊಸೆಸಿವ್ನೆಸ್ ಈ ಒಂದು ವ್ಯಕ್ತಿಗಿದೆ, ತುಂಬಾನೇ ಸೆಲ್ಫಿಶ್ ಅಂತ ಹೇಳ್ಬೋದು ನಿಮ್ಮ ವ್ಯಕ್ತಿ. ಸೊ ಯಾಕೆ ಅಂತ ಅಂದ್ರೆ ಅವರು ನಿಮ್ಮನ್ನ ಅಷ್ಟು ಮಟ್ಟಿಗೆ ಪ್ರೀತಿಸ್ತಾ ಇದ್ದಾರೆ, ಲವ್ ಮಾಡ್ತಾ ಇದ್ದಾರೆ, ತುಂಬಾನೇ ಕೇರ್ ಮಾಡ್ತಿದ್ದಾರೆ. ಅವರ ಲೈಫಲ್ಲಿ ಹೆಂಗಿದೆ ಅಂತ ಅಂದ್ರೆ ಅವರು ಯಾವ್ದೇ ಕಾರಣಕ್ಕೂ ನಿಮ್ಮಂತ ವ್ಯಕ್ತಿ ಆಗಿರ್ಲಿ ಅಥವಾ ನೀವೇನು ಅವ್ರಿಗೆ ಪ್ರೀತಿ ಕೊಡ್ತಾ ಇದ್ದೀರಾ, ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ, ಈ ಹಿಂದೆ ಅವ್ರ ಲೈಫಲ್ಲಿ ನಿಮ್ ತರ ಪ್ರೀತಿ ಮಾಡೋರು, ಕಾಳಜಿ ಮಾಡೋರು, ಇಂಪಾರ್ಟೆನ್ಸ್ ಕೊಡೋರು ಅವ್ರ ಲೈಫಲ್ಲಿ ಇನ್ಯಾರು ಇರ್ಲಿಲ್ಲ. ಓಕೆನಾ? ಸೊ ಅವರ ಲೈಫ್ ಅಲ್ಲಿ ನೀವು ಹೆಂಗಿದ್ದೀರಾ ಅಂತ ಅಂದ್ರೆ ಬರಡು ಭೂಮಿನಲ್ಲಿ ನೀರ್ ಸಿಕ್ಕೋ ಹಾಗೆ ಆಗ್ಬಿಟ್ಟಿದೆ. ಸೊ ನೀವೇನ್ ಪ್ರೀತಿ ತೋರಿಸ್ತಾ ಇದ್ರ, ಆ ಪ್ರೀತಿ ಅವ್ರಿಗೆ ತುಂಬಾ ಇಷ್ಟ ಆಗ್ತಾ ಇದೆ. ಅಂಡ್ ನೀವು ಅಂತ ಬಂದಾಗ ತುಂಬಾನೇ ಪೊಸೆಸಿವ್ನೆಸ್ ಇದೆ. ಸೊ ಅವರ ಪ್ರೀತಿ ಅಥವಾ ನಿಮ್ಮ ಪ್ರೀತಿ ಏನಿದೆ ನಿಮ್ಮಿಬ್ರಿಗೆ ಮಾತ್ರ ಸೇರಿದ್ದು. So you belongs to them and ಆ ಒಂದು ವ್ಯಕ್ತಿ ನಿಮಗೆ ಬಿಲಾಂಗ್ ಆಗ್ತಾರೆ ಅನ್ನೋ ರೀತಿನಲ್ಲಿ ಅವ್ರು ಆಲ್ರೆಡಿ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. And this person is very much attached to you ಅಂತ ನಾನು ಹೇಳ್ಬಹುದು. ಸೊ ನೀವು ಅಂತ ಬಂದಾಗ ತುಂಬಾನೇ ಅಟ್ಯಾಚ್ಮೆಂಟ್ ಇದೆ, physically, emotionally, mentally this person is attached to you ಅಂತ ನಾನು ಹೇಳ್ಬಹುದು. ಸೊ ಆ ಒಂದು ಅಟ್ಯಾಚ್ಮೆಂಟ್ ಜಾಸ್ತಿ ಇರೋದಕ್ಕೇನೆ ಈ ಒಂದು ವ್ಯಕ್ತಿಗೆ ತುಂಬಾ ನಿಮ್ಮ ಮೇಲೆ ಕೋಪ ಬರುತ್ತೆ, ಬೇಜಾರಾಗತ್ತೆ. ಸೊ ನಿಮ್ಗೆ ತುಂಬಾ ಹರ್ಟ್ ಕೂಡ ಆಗಿದೆ ಈ ಒಂದು ವ್ಯಕ್ತಿ ಹೇಳಿರುವಂತ ಕೆಲವೊಂದು ಮಾತುಗಳಲ್ಲಿ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಅಂದ್ರೆ ಸೊ ಕೆಲವೊಂದ್ಸತಿ ಒಂದ್ ವ್ಯಕ್ತಿ ಸ್ವಲ್ಪ ತುಂಬಾನೇ ರೂಡಾಗಿ ನಡ್ಕೊಬಿಡ್ತಾರೆ, ತುಂಬಾನೇ ನಿಷ್ಠೂರವಾಗಿ ನಡ್ಕೊಬಿಡ್ತಾರೆ. ಯಾಕೆ ಅಂತ ಅಂದ್ರೆ like you know this person definitely feels like like no ಈ ಒಂದು ವ್ಯಕ್ತಿಗೆ ಹೆಂಗಿದೆ ಅಂತಂದ್ರೆ, ಆ ಒಂದು ವ್ಯಕ್ತಿ ಅಂದ್ರೆ ನಿಮ್ಮ ಫ್ರೆಂಡ್ ಜೊತೆ ಅಥವಾ ನೀವೇನಾದ್ರೂ ನಿಮ್ಮ ಕಲೀಗ್ಸ್ ಹತ್ರ ಮಾತಾಡ್ತಾ ಇದ್ರೆ ಅಥವಾ ಸೊ ಸಮಥಿಂಗ್, ಈ ಒಂದು ವ್ಯಕ್ತಿಗೆ ನೀವ್ ಯಾರ ಹತ್ರನೂ ಮಾತಾಡಬಾರ್ದು. ನೀವೇನಾದ್ರೂ ಬೇರೆಯವ್ರ ಹತ್ರ ಮಾತಾಡ್ತಾ ಇದ್ದೀರಾ ಅಂತ ಅಂದ್ರೆ ತುಂಬಾ ಕೋಪ ಬರುತ್ತೆ. ಯಾಕೆ ಅಂತ ಅಂದ್ರೆ ಸೊ ಎಲ್ಲಿ ಬೇರೆಯವರು ಇವರ ಒಂದು ಇಂಪಾರ್ಟೆನ್ಸ್ ಅಥವಾ ಅವರು ಪಡ್ಕೊಂಡ್ಬಿಡ್ತಾರೆ ಅಂಡ್ ಈ ಒಂದು ಪ್ರೀತಿನ ಅವ್ರದ್ದು ಹಾಕಿಸ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಭಯ ಜಾಸ್ತಿ ಇದೆ ನಿಮ್ಮ ವ್ಯಕ್ತಿಗೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಆ, ನಿಮ್ಮನ್ನ ನಂಬಿದ್ದಾರೆ, ನಂಬಿಕೆ ಇದೆ ನಿಮ್ಮ ಮೇಲೆ ತುಂಬಾ. ಸೊ ನಿಮ್ಮ ಮೇಲೆ ನೀವು ನಿಮ್ ಫ್ರೆಂಡ್ಸ್ ಹತ್ರ ಮಾತಾಡ್ತೀರಾ ಅಂತ ಹೇಳಿದ್ರೆ, ಇವನ್ ನೀವು ಫೀಮೇಲ್ ಫ್ರೆಂಡ್ ಜೊತೆ ಮಾತಾಡಿದ್ರು this person will get very much upset on you. ಯಾಕೆಂತಂದ್ರೆ ನೀವು ಯಾರ ಹತ್ರನೂ ಅಷ್ಟೊಂದು ಮಾತಾಡ್ಬಾರ್ದು, ಅವ್ರ ಹತ್ರ ಮಾತ್ರ ಅಷ್ಟೊಂದು ಮಾತಾಡ್ಬೇಕು ಅನ್ನೋ ಒಂದು ಕಾಳಜಿ ತುಂಬಾ ಇದೆ ಈ ಒಂದು ವ್ಯಕ್ತಿಗೆ. ಸೊ ಪ್ರತಿ ಸತಿನೂ ಈ ಒಂದು ವ್ಯಕ್ತಿ, this person is definitely wants a proper feminine energy. So ನೀವೇನಾದ್ರೂ ಹುಡುಗಿ ಆಗಿದ್ರೆ, ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ, ನಿಮ್ಮ ಪಾರ್ಟ್ನರ್ಗೆ ಫೆಮಿನೈನ್ ಎನರ್ಜಿ ಆಗಿರ್ಬೇಕು. ಅಂದ್ರೆ ಯಾವಾಗ್ಲೂ ಟೈಮ್ ಟೈಮ್ಗೆ ಕರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಬೇಕು, ಮೆಸೇಜ್ ಮಾಡಬೇಕು, ನೀವು ಅವ್ರಿಗೆ ಯಾವಾಗ್ಲೂ ಅವೈಲಬಿಲಿಟಿ ಆಗಿರ್ಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ನೀವು ನೀವು ಮ್ಯಾನ್ ಆಗಿದ್ರೆ, ಲೈಕ್ ಏನೋ ಹುಡ್ಗ ನೋಡ್ತಾ ಇದ್ದೀರಾ ಅಂತ ಅಂದ್ರೆ, ಸೊ ಯಾವ ತರ ಕನೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿಗೆ ನೀವು ಯಾರ ಹತ್ರನೂ ಫೀಮೇಲ್ ಜೊತೆ ಮಾತಾಡಬಾರ್ದು. ಯಾರೇ ಆಗಿರ್ಲಿ, ಆ ಫೀಮೇಲ್ ನಿಮ್ಮ ಸಿಸ್ಟರ್ಸ್, ಬ್ರದರ್ಸ್ ಯಾರೇ ಆಗಿರ್ಲಿ, ಆ ಒಂದು ವ್ಯಕ್ತಿ ಹತ್ರ ನೀವೇನಾದ್ರೂ ಮಾತಾಡ್ತಾ ಇದ್ದಾರೆ ಅಂದ್ರೆ ಸ್ವಲ್ಪ ಹುಷಾರಾಗಿರಿ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ is over possessive about you and definitely this person have lots of love. So ಎಲ್ಲಿ ಪ್ರೀತಿ ಇರುತ್ತೆ ಆ ಪ್ರೀತಿನಲ್ಲಿ ಯಾವಾಗ್ಲೂ ಕೂಡ ಜಗಳ, ಮನಸ್ಸು ಹರ್ಟ್, ಮನಸ್ತಾಪಗಳೆಲ್ಲ ಆಗ್ತಿರುತ್ತೆ. And in the same time possessiveness ಆಗೋದೇ ಆ ಪ್ರೀತಿಯಲ್ಲಿ ಕಳ್ಕೊಂಡು ಹೋಗ್ಬಿಡುತ್ತೆ ಅಂತ ಹೆದರ್ಕೊಂಡು. ಸೊ ಇಲ್ಲಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಫಿಯರ್ ಇದೆ, ಬೇಜಾರಾಗ್ಬಿಡುತ್ತೆ ಕೆಲವೊಂದ್ಸತಿ. ಸೊ ಆ ಒಂದು ಪ್ರೀತಿ, ಆ ಪ್ರೀತಿನಲ್ಲಿ ಅವ್ರಿಗೆ ಆ ಕೋಪನ ತಡ ತಡೆದಿಟ್ಕೊಳ್ಳೋದು ಗೊತ್ತಿಲ್ಲ. ಸೊ ಇದು ನಾನು ನೋಡ್ತಾ ಇದ್ದೀನಿ, this is what I am seeing, okay. But definitely ಒಂದು ವ್ಯಕ್ತಿಗೆ ಒಂದು ಭಯ ಏನಂತ ಅಂದ್ರೆ, ಎಲ್ಲಿ ನಮ್ಮಿಬ್ರು ಮಧ್ಯ ಯಾರಾದ್ರೂ ಸಪ್ರೇಟ್ ಮಾಡ್ಬಿಡ್ತಾರೋ, ಎಲ್ಲಿ ನಮ್ಮಿಬ್ರು ಮಧ್ಯ ಬಂದ್ಬಿಟ್ಟು ರೂಮರ್ಸ್ ಹಬ್ಬಿಸಿ ನಮ್ಮಿಬ್ರನ್ನ ದೂರ ಮಾಡ್ಬಿಡ್ತಾರೋ ಅನ್ನೋ ಭಯ ತುಂಬಾನೇ ಇದೆ. ಯಾಕಂದ್ರೆ ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಎಲ್ಲಿ ಈ ಒಂದು ವ್ಯಕ್ತಿ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ನಿಮ್ಮಂತ ಒಳ್ಳೆ ವ್ಯಕ್ತಿನ ಕಳ್ಕೊಂಡ್ಬಿಟ್ರೆ ಅನ್ನೋ ಒಂದು ಭಯ ತುಂಬಾನೇ ಕಾಡ್ತಾ ಇದೆ. This person is having lots of fear that you that person will lose your love ಅಂತ ಹೇಳಿ. ಸೊ ಈ ಒಂದು ವ್ಯಕ್ತಿ ತೋರಿಸ್ಕೊಳಲ್ಲ. ಸೊ ಲೈಕ್ ಏನೋ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಕೇರ್ ಮಾಡ್ತಾರೆ ಅಂತ ಅವರು ತೋರಿಸ್ಕೊಳಲ್ಲ. ಅಥವಾ ನಿಮ್ಮ ಹತ್ರ ಅವ್ರು ಯಾವ್ದೇ ಕಾರಣಕ್ಕೂ ನಾನು ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ ಅದೆಲ್ಲಾನು ಕೂಡ ಹೇಳ್ಕೊಂಡು ಓಡಾಡಲ್ಲ. ಸೊ ಈ ಒಂದು ವ್ಯಕ್ತಿಗೆ ಅದು ತುಂಬಾನೇ ಅನ್ಸ್ತಾ ಇರುತ್ತೆ that you know ನನ್ನ ವ್ಯಕ್ತಿ ಹತ್ರ ನನ್ನ ಫೀಲಿಂಗ್ಸ್ ನ ಹೇಳ್ಕೊಬೇಕು, ಶೇರ್ ಮಾಡ್ಬೇಕು, ಎಕ್ಸ್ಪ್ರೆಸ್ ಮಾಡ್ಬೇಕು. ಯಾವಾಗ್ಲೂ ಕೂಡ ನನ್ನ ವ್ಯಕ್ತಿ ನನಗೋಸ್ಕರ ಎಷ್ಟೆಲ್ಲ ಮಾಡ್ತಿರ್ತಾರೆ, ಎಷ್ಟೆಲ್ಲ ಆ ಒಂದ್ ವ್ಯಕ್ತಿ ನನಗೋಸ್ಕರ ಇರ್ತಾರೆ. ಸೊ ಆ ಒಂದ್ ವ್ಯಕ್ತಿಗೆ ನಾನು ಯಾವ್ದೇ ರೀತಿಯಿಂದಲೂ ಕೂಡ ಕೆಲವೊಂದ್ಸತಿ ಅವ್ರಿಗೆ ರೂಡ್ ಆಗಿ ನಡ್ಕೋತೀನಿ, ಅದಕ್ಕೆ ನಾನು ಸಾರಿ ಕೇಳಿರೋದಿಲ್ಲ. ಬಟ್ ಸ್ಟಿಲ್ ಆ ಒಂದ್ ವ್ಯಕ್ತಿ ಸಾರಿ ಕೇಳು ಅಂತ ಅವರು ಎಕ್ಸ್ಪೆಕ್ಟೇ ಮಾಡೋದಿಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ನಾನು ಅವರ ರೀತಿನಲ್ಲಿ, ಅವ್ರಿಗೆ ಇಷ್ಟ ಆಗೋ ರೀತಿನಲ್ಲಿ ನಾನು ಇರಬೇಕು, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಿರುತ್ತೆ. ಅಂಡ್ ಇಲ್ಲಿ ತುಂಬಾನೇ ಎಮೋಷನಲ್ ಬಾಂಡಿಂಗ್ ಇದೆ ನಿಮ್ಮಿಬ್ರು ಮಧ್ಯ. ಸೊ ಇಲ್ಲಿ ತುಂಬಾ ಪ್ರೀತಿನಲ್ಲಿ ಬರೀ ಫಿಸಿಕಲ್ ಬಾಂಡಿಂಗ್ ಹೆಚ್ಚಿರುತ್ತೆ, ಎಮೋಷನಲ್ ಬಾಂಡಿಂಗ್ ಕಡಿಮೆ ಇರುತ್ತೆ. ಬಟ್ ನಿಮ್ಮಿಬ್ರ ಮಧ್ಯೆ ಹೆಂಗಿದೆ ಅಂದ್ರೆ there is lot of emotional bonding. So physical bonding ಗಿಂತ ಎಮೋಷನಲ್ ಬಾಂಡಿಂಗ್ ತುಂಬಾನೇ ಇದೆ. ಅಂದ್ರೆ ಈ ಒಂದು ಎಮೋಷನಲ್ ಬಾಂಡಿಂಗ್ ಏನಕ್ಕೆ ಬಂದಿದೆ ಅಂತ ಅಂದ್ರೆ, ಸಿ ಇಬ್ಬರು ಇಲ್ಲಿ ಅನ್ಕಂಡೀಷನಲ್ ಆಗಿ ಲವ್ ಮಾಡ್ತಾ ಇದ್ರ. ಸೊ ನಿಮ್ಮನ್ನ ಬಿಟ್ಟು ಒಬ್ರು ಇರಲ್ಲ, ಒಬ್ರು ಬಿಟ್ಟು ಇನ್ನೊಬ್ರು ಇರಲ್ಲ, ಈ ರೀತಿ ಪ್ರೀತಿ ಇದೆ. ಆ ಪ್ರೀತಿನಲ್ಲಿ ಎಷ್ಟೇ ದಿವಸ ಮಾತು ಬಿಟ್ರು ಕೂಡ ಅದು ಮತ್ತೆ ಮತ್ತೆ ಆ ಪ್ರೀತಿ ನಿಮ್ಮನ್ನ ನೆನಪಿಸ್ತಾನೆ ಇರುತ್ತೆ. ಸೊ ನೀನು ನನ್ನ ಲೈಫ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ. So this is what I am hearing the words from my intuition. So ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ. ನಿಮ್ಮ ಕನೆಕ್ಷನ್ ಅಲ್ಲಿ ಅವ್ರು ಯಾವುದೇ ರೀತಿ ನಂಬಿಕೆ ದ್ರೋಹ ಮಾಡಲ್ಲ, ಮೋಸ ಮಾಡಲ್ಲ. ಈ ಒಂದು ವ್ಯಕ್ತಿ ಅಷ್ಟು ಫರ್ಮ್ ಮೈಂಡೆಡ್ ಆಗಿ ಒಂದು ಸ್ಟ್ರಾಂಗ್ ವ್ಯಕ್ತಿಯಾಗಿ ನಿಮ್ಮ ಮುಂದೆ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ is ready to accept everything. So ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ಎಲ್ಲಾನು ಪಡ್ಕೊಳ್ಳೋದು ಇಷ್ಟ. ಸೊ ಅಂದ್ರೆ ನೀವು ಅವ್ರ ಜೊತೆಗಿದ್ರೆ ಅವ್ರ ಜೀವನದಲ್ಲಿ ಕಷ್ಟ ಬರ್ಲಿ ಸುಖ ಬರ್ಲಿ ಅದನ್ನ ಫೇಸ್ ಮಾಡಿ ಅವರಿಗೆ ಗೊತ್ತಿದೆ ಜೀವನ ಹೆಂಗ್ ನಡ್ಸ್ಕೊಂಡ್ ಹೋಗೋದು ಅಂತ. ಬಟ್ ಅವರ ಜೀವನದಲ್ಲಿ ಅಟ್ ಎನಿ ಕಾಸ್ಟ್ ನೀವಿದ್ರೆ definitely this person feel very happy and ತುಂಬಾ ಸಾರ್ಥಕ ಆಗುತ್ತೆ ಅವರ ಜೀವನ ಅನ್ನೋ ರೀತಿನಲ್ಲಿ ಆ ಒಂದು ವ್ಯಕ್ತಿ ಇದ್ದಾರೆ. ಸೊ ನಿಮ್ಮಿಬ್ರ ಮಧ್ಯ ತುಂಬಾನೇ ಒಳ್ಳೆ ಬಾಂಡಿಂಗ್ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮ್ಯೂಚುವಲ್ ಕನೆಕ್ಷನ್ ಇದೆ. ಅಂಡ್ ಈ ಪ್ರೀತಿನಲ್ಲಿ ಯಾವುದೇ ಕಾರಣಕ್ಕೂ ಲೈಕ್ ಏನೋ ನಿಮಗ್ ಭಯ ಇರ್ಬೋದು, ಅಂದ್ರೆ ನಿಮಗೆ ಮೇ ಬಿ ಪಾಸ್ಟ್ ಕನೆಕ್ಷನ್ ಅಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಸೊ ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿರ್ತಾರೆ, ಹೋಗ್ತಾ ಹೋಗ್ತಾ ಈ ಒಂದು ಪ್ರೀತಿನಲ್ಲಿ ಬರ್ಡನ್ ಆಗ್ಬಿಡುತ್ತೆ ಅನ್ನೋ ಭಯ ನಿಮಗ್ ತುಂಬಾನೇ ಇದೆ ಯಾರು ವಿಡಿಯೋ ನೋಡ್ತಾ ಇದ್ರ ನಿಮ್ಗಳಿಗೆ. ಬಟ್ ನಾನೇನ್ ಹೇಳ್ಬೋದು ಅಂದ್ರೆ guys, this person feel very much connected to you, ತುಂಬಾ ಅಟ್ಯಾಚ್ಡ್ ಆಗಿದ್ದಾರೆ. ಈ ಒಂದು ವ್ಯಕ್ತಿ ಯಾವತ್ತಿಗೂ ಕೂಡ ನಿಮ್ಮ ಕೈ ಬಿಟ್ಟು ಹೋಗೋಂತ ವ್ಯಕ್ತಿ ಅಲ್ವೇ ಅಲ್ಲ. ಯಾಕಂತ ಅಂದ್ರೆ ಅವರು ಬರೀ ನಿಮ್ಮನ್ನ ತಲೆನಲ್ಲಿ ಇಟ್ಕೊಂಡ್ ಪ್ರೀತಿ ಮಾಡ್ತಾ ಇಲ್ಲ, ಮನ್ಸ್ನಲ್ಲಿ ಇಟ್ಕೊಂಡ್ ಪ್ರೀತಿ ಮಾಡ್ತಿದ್ದಾರೆ. ಮನ್ಸ್ನಲ್ಲಿ ಪ್ರೀತಿ ಇಟ್ಕೊಂಡ್ ಯಾರು ಇರ್ತಾರೆ, that person can not cheat or leave ಅಂತ ಹೇಳ್ತೀನಿ. ಸೊ ಈ ಒಂದು ಪ್ರೀತಿ ಬರೀ ಅಟ್ರಾಕ್ಷನ್ ಅಲ್ಲ, ಇನ್ಫ್ಯಾಕ್ಚುಯೇಷನ್ ಅಲ್ಲ. So this is a pure connection and pure love. So definitely ಒಂದು ಪ್ರೀತಿ ಎಷ್ಟೇ ದೂರ ಹೋಗ್ತಾ ಇದ್ರು ಆ ಡಿಸ್ಟೆನ್ಸ್ ನಿಮ್ಮಿಬ್ರನ್ನ ಸೇರಿಸ್ತಾನೆ ಇರುತ್ತೆ. ಸೊ ಇಷ್ಟು ನಾನು ಹೇಳ್ಬೋದು ಗೈಸ್.
Like you know ನಿಮ್ಮಿಬ್ರು ಮಧ್ಯ there is lots of emotion and ಒಂದು devotional love and divine connection ಇದೆ ನಿಮ್ಮಿಬ್ರು ಮಧ್ಯ. ಆ ಪ್ರೀತಿ ಇದೇ ರೀತಿ ಇರ್ಲಿ ಸದಾಕಾಲ ಅಂತ ಹೇಳ್ತೀನಿ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ರೆ, maybe on and off communication ಅಲ್ಲಿ ಇರ್ಬೋದು ಅಥವಾ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ನೀವಿಬ್ರು ಇರ್ಬೋದು. ಬಟ್ ಅವ್ರಾಗ ಅವರೇ ಕಾಲ್ ಮೆಸೇಜಸ್ ಮಾಡ್ತಾರೆ. And this person feel very happy and very much grateful to you ಅಂತ ಹೇಳ್ತೀನಿ. ಸೊ ವೆರಿ ಮಚ್ ಗ್ರೇಟ್ಫುಲ್ ಇದೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನಿಮ್ಮನ್ನ ಪಡ್ಕೊಂಡಿರೋದಕ್ಕೆ. So this is what I can say, and definitely this person feel very much very much happy about you. ತುಂಬಾ ಪ್ರೌಡ್ ಇದೆ. ಸೊ ನನ್ನನ್ನ ಯಾರಾದ್ರೂ ಅಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಅಂತ ಅಂದ್ರೆ ಅದು ನೀವು ಅಂತ ಅವ್ರಿಗೆ ಡೆಫಿನೆಟ್ಲಿ ಅನ್ಸುತ್ತೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ರೀಡಿಂಗ್. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.